ಆತನ ಉಪಯೋಗಿಸಿರೋ ವರ್ಡ್ಸು ಆತನ ಕ್ಯಾರೆಕ್ಟರ್ ತೋರಿಸ್ತದೆ. ಮುಬಾರಕ್ ತಾಲಿಬಾನ ಅಲ್ವಾ ಅನ್ನೋದು ಈ ಊರು ಜನಕ್ಕೆ ಗೊತ್ತಿದೆ. ಮೂವತ್ತು ವರ್ಷದಿಂದ ನಾನು ಕೂಡ ಪಬ್ಲಿಕ್ ಸರ್ವಿಸಲ್ಲಿರೋದು. ಈ ಪದ ಏನು ಉಪಯೋಗಿಸಿದ್ದಾರೆ ಶಾಸಕರು, ಆತನ ಎಲೆಕ್ಷನ್ ಮೊದಲು ಉಪಯೋಗಿಸ್ಬೇಕಾಯ್ತು ಈ ಪದ. ಆವಾಗ ಆತನು ನಾನು ಒಪ್ಕೊತಾ ಇದ್ದೆ. ಚುನಾವಣೆಗೆ ಮೊದಲು ಈ ಪದ ಉಪಯೋಗಿಸಿದಿದ್ರೆ ಆತನ ನಾನು ಒಪ್ತಾ ಇದ್ದೆ.
ಸರ್, ಮುಂದಿನ ದಿನಗಳಲ್ಲಿ ಹೋರಾಟ ಏನಿದೆ ಇದ್ರ ಬಗ್ಗೆ ಹೇಳಿ.
ಮೊದಲಿಂದ ಕೂಡ ನಾನು ಪಬ್ಲಿಕ್ ಜೊತೆ ಇರೋವಂಥವನು. ಕಷ್ಟ ಆಗಲಿ, ಸುಖ ಆಗಲಿ, ಸೋಲಾಗಲಿ, ಗೆಲುವಾಗಲಿ, ನಾನು ಜನರೊಟ್ಟಿಗೆ ಇರುವಂಥವನು. ಮುಂದೇನೂ ಅಷ್ಟೇ ಜನರೊಟ್ಟಿಗೆ ಇರ್ತೀನಿ. ಜನರ ಆಶೀರ್ವಾದ ನನ್ನ ಮೇಲಿದೆ. ಆತನೇನು ಇವತ್ತು ತಾಕತ್ತು ಬಗ್ಗೆ ಮಾತನಾಡ್ತಾ ಇದ್ದಾನೆ, ಮುಂದಿನ ತಿಂಗಳಲ್ಲಿ ಆತನ ತಾಕತ್ತು ಏನು ಅಂತ ಜನಕ್ಕೆ ಗೊತ್ತಾಗ್ತದೆ.
ಅದೇ ಸರ್, ಇದ್ರ ಬಗ್ಗೆ ಮುಂದಿನ ನಡೆ ಏನಿದೆ
ಹೋರಾಟ ರೂಪಿಸ್ತೀವಿ. ಏನು ಆತನ ಪದ ಉಪಯೋಗಿಸಿದ್ರೆ ಆತನ ಬೇರೆ ಷರತ್ತಾಗಿ ಆತನ ಕ್ಷಮೆ ಕೇಳಿದ್ರೆ ಸರಿ.
ಸರ್, ವಿಧಾನಸಭಾ
ಪ್ರಿನ್ಸಿಪಾಲ್ ಬಗ್ಗೆ ಅದು ಏನು ಹೇಳಿದ್ದಾರೆ ಪ್ರಿನ್ಸಿಪಾಲ್?
ಹಾಂ, ಪ್ರಿನ್ಸಿಪಾಲ್ ಬಗ್ಗೆ ನಿನ್ನೆ ಆತನ ಉಪಯೋಗಿಸಿರುವಂಥ ಪದ ಆತನ ಒಂದು ಸ್ಟೇಟಸ್ಗೆ, ಆತನ ವ್ಯಕ್ತಿತ್ವಕ್ಕೆ ತಕ್ಕಂಥ ಪದ ಅಲ್ಲ. ಸ್ಟೂಡೆಂಟ್ಸ್ ಮುಂದೆ, ಸ್ಟಾಫ್ ಮುಂದೆ ಒಬ್ಬ ಪ್ರಿನ್ಸಿಪಾಲ್ನ ನೀವು ಬಳಸಿರುವಂಥ ಪದ ನಿಮ್ಮ ಯೋಗ್ಯತೆ ಏನು, ನಿಮ್ಮ ಕ್ಯಾರೆಕ್ಟರ್ ಏನು ಅನ್ನೋದು ತೋರಿಸ್ತದೆ. ಜನ ಇದನ್ನೆಲ್ಲ ಕೂಡ ಅಬ್ಸರ್ವ್ ಮಾಡ್ತಾ ಇದ್ದಾರೆ.
ಸರ್ ವಿಧಾನಸಭಾ ಎಲೆಕ್ಷನ್ ಮುಂಚೆ ನೀವು ಕಾಂಗ್ರೆಸ್ನಲ್ಲಿ ಇದ್ದರು. ಎರಡು ಮೂರು ಮೀಟಿಂಗ್ನಲ್ಲಿ ಕಾಂಗ್ರೆಸ್ನಲ್ಲಿ ಮಾಡಿದರು. ಆದ ನಂತರ ಜೆ ಡಿ ಎಸ್ನಲ್ಲಿ ಬಂದರು ನೀವು. ಏನು ಕಾರಣ ಜೆ ಡಿ ಎಸ್ನಲ್ಲಿ ಬಂದಿದ್ದು?
ಕಾರಣ ಏನಿಲ್ಲ ನೋಡಿ, ಈತನ ಏನು ಅಂತ ನನಗೆ ಮೊದಲೇ ಗೊತ್ತಿತ್ತು. He is not a fit person for Congress party. Minorities ಬಗ್ಗೆ ಆತನ ಗೌರವ ಇಲ್ಲ. ಮೈನಾರಿಟೀಸ್ ಅಂದರೆ ಮೈನಾರಿಟೀಸ್ ಅಂದರೆ ಆತನ ಅಷ್ಟೊಂದು ಮೊದಲಿಂದನೂ ಕೂಡ ಆತನ ಹಿಸ್ಟ್ರಿ ನೀವು ನೋಡಿದ್ರೆ ಮುಳುಬಾಗ್ಲಲ್ಲಿ ಕೇಳಿ ಆತನ ಹಿಸ್ಟ್ರಿ, ಮುಳುಬಾಗ್ಲಲ್ಲಿ ಆತನ ಹಿಸ್ಟ್ರಿ ಕೇಳಿ ನೀವು. ಆ ಕಾರಣಕ್ಕಾಗಿ ಇವಾಗ ಕಾಂಗ್ರೆಸ್ ಪಾರ್ಟಿಯಲ್ಲಿ ಸುಮಾರು ಅರವತ್ತು ಸಾವಿರ ಓಟು ಮೈನಾರಿಟಿ ಓಟ್ ಇರುವಂಥದ್ದು. ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾರು ಮೈನಾರಿಟೀಸ್ಗೆ ಕೊಡಬೇಕಾಗಿತ್ತು. It's A mandatory ಕಾಂಗ್ರೆಸ್ಸಲ್ಲಿ ಪಾಲಿಸಿ ಮ್ಯಾಟ್ರ್ ಅದು. ಎಲ್ಲಿ ನಲವತ್ತು ಸಾವಿರ ಮೇಲೆ ಇರ್ತಾರೆ ಅಲ್ಪಸಂಖ್ಯಾತರು, ಅವರಿಗೆ ಅಲ್ಪಸಂಖ್ಯಾತರಿಗೆ ಅವಕಾಶ ಕೊಡುವಂಥದ್ದು ಕಾಂಗ್ರೆಸ್ ಪಾಲಿಸಿ. ಆದರೆ ಆ ಕಾಂಗ್ರೆಸ್ ಪಾಲಿಸಿನ ಹೈಜಾಕ್ ಮಾಡಿ ಅಲ್ಪಸಂಖ್ಯಾತರ ಕೋಟಾವನ್ನು ಇದನ್ನು ಲಪ್ಟಾಯಿಸ್ಕೊಂಡು.
ಸರ್? ಏನಿಲ್ಲ ಸರ್, ಎಲೆಕ್ಷನ್ ಗೆದ್ದು ಮೂರು ವರ್ಷ ಆಯಿತು, ಅಲ್ಪಸಂಖ್ಯಾತರು ಒಂದು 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 ಸಭೆ ಮಾಡಿಲ್ಲ ಸರ್ ಒಂದು ಎಮ್ ಎಲ್ ಎ ಅದ್ರ ಬಗ್ಗೆ.
ಯಾಕೆ ಬೇಕು ಸರ್ ಆತನಿಗೆ ಸಭೆ ಮಾಡಿ ಅನಿವಾರ್ಯ ಏನಿದೆ? ಸಭೆ ಮಾಡೋ ಅನಿವಾರ್ಯ ಏನಿದೆ? ಆತನಿಗೆ ಬೇಕಾಗಿದ್ದ ಗೆಲುವು ಅಲ್ಪಸಂಖ್ಯಾತರು ಗೆಲ್ಲಿಸ್ಬಿಟ್ಟಿದ್ದಾರೆ. ನೀವು ಮಾತಾಡಲಿ ಮಾತಾಡದೆ ಇಲ್ಲಿ ನೀವು ಏನು ಹೇಳಿದ್ರು ಕೂಡ ಇವಾಗ ಆತನ ಎಮ್ ಎಲ್ ಎನೇ ಅಲ್ವಾ?
ನಿಜಾನೇ ಸರ್.
ಅಲ್ಪಸಂಖ್ಯಾತರೆ ಓಟ್ ಹಾಕಿಲ್ಲ, ಆತನ ತಾಕತ್ತು ಎಲ್ಲಿತ್ತು? ಆತನಿಗೆ ಬೇಕಾಗಿದ್ದ ಗೆಲುವು ಅಲ್ಪಸಂಖ್ಯಾತರು ಗೆಲ್ಲಿಸ್ಬಿಟ್ಟಿದ್ದಾರೆ.
ಹ್ಞೂ ಸರ್.
ನೀವು ಮಾತಾಡಲಿ ಮಾತಾಡದೆ ಇಲ್ಲಿ ನೀವು ಏನು ಹೇಳಿದ್ರು ಕೂಡ ಇವಾಗ ಆತನ ಎಮ್ ಎಲ್ ಎನೇ ಅಲ್ವಾ?
ನಿಜಾನೇ ಸರ್.
ಅಲ್ಪಸಂಖ್ಯಾತರೆ ಓಟ್ ಹಾಕಿಲ್ಲ ಅಂದ್ರೆ ಆತನ ತಾಕತ್ತು ಎಲ್ಲಿತ್ತು?
ಅದೇ ಅದೇ.
ಆತನ ತಾಕತ್ತು ಯಾರು? ಅಲ್ಪಸಂಖ್ಯಾತರು ಆತನ ತಾಕತ್ತು. ಅದನ್ನ ಹೇಳ್ಬೇಕು ಆತನ.
ಸರ್, ಎರಡು ದಿವಸ ಇದೆ ಎಲೆಕ್ಷನ್ ಆಗಿ ನಗರಸಭೆದು. ಅಲ್ಲಿ ಅಧ್ಯಕ್ಷರೂ ಇಲ್ಲ, ಉಪಾಧ್ಯಕ್ಷರೂ ಇವಾಗ ತನಕ ಎರಡು ದಿವಸದಿಂದ ಆಫೀಸ್ನಲ್ಲಿ ಇಲ್ಲ. ಅದರ ಬಗ್ಗೆ ಏನು ಹೇಳ್ತಾರೆ?
ನೋಡಿ, ಇವಾಗ ಅವ್ರ ಬಗ್ಗೆ ನಾನು ಕಾಮೆಂಟ್ ಮಾಡಲ್ಲ. ಹೆಣ್ಮಕ್ಳಿದ್ದಾರೆ, ಅವಕಾಶ ಸಿಕ್ಕಿದೆ, ಅವ್ರು ಕೆಲಸ ಮಾಡಲಿ, ಅವ್ರ ಸಂಪೂರ್ಣ ನನ್ನ ಸಪೋರ್ಟ್ ಇರುತ್ತೆ ಅವ್ರಿಗೆ.
ಹಾಂ, ಅದೊಂದು ಮಾತು ಹೇಳಿದೆ ಸರ್, ನನ್ನ ಪವರ್ ನನ್ನ ಪವರ್ ಅಂತಾರೆ.
ಯಾರು
ಏನು ಪವರ್, ಏನಿಂದ ತಾಕತ್ತಿಂದ ಅವ್ರ ಮತ್ತೆ ಶಾಸಕರಿಗೆ?
ನನ್ನ ತಾಕತ್ ಶಾಸಕರು ನನ್ನ ತಾಕತ್.
ಅದನ್ನ ಹೇಳ್ತಾ ಇದ್ದೀನಲ್ಲ ಸರ್, ಇವಾಗ ಆತನ ತಾಕತ್ತು ಐದು ಎಲೆಕ್ಷನ್ ನಡೆದಿದೆ.
ಹಾಂ.
ಐದು ಎಲೆಕ್ಷನಲ್ಲಿ ಆತನ ತಾಕತ್ತು ನಡೆದಿರೋದು ಎರಡು ಎಲೆಕ್ಷನಲ್ಲೇ.
ಹ್ಞೂ. ಹಾಂ ಹಾಂ.
ಒಂದು ಅಸೆಂಬ್ಲಿ ಎಲೆಕ್ಷನ್ ಆಗಿದೆ, ಇನ್ನೊಂದು ಪಾರ್ಲಿಮೆಂಟ್ ಎಲೆಕ್ಷನ್ ಆಗಿದೆ, T A P C M S election ಆಗಿದೆ, P L D bank election ಆಗಿದೆ, ಮುನ್ಸಿಪಲ್ ಎಲೆಕ್ಷನ್ ಆಗಿದೆ.
ಆಗಿದೆ ಸರ್. ಹ್ಞೂ. ಆಗಿದೆ ಸರ್.
ಆತನ ತಾಕತ್ತು ತೋರಿಸೋದು ಎರಡೇ ಎಲೆಕ್ಷನಲ್ಲೇ, ಒಂದು ಅಸೆಂಬ್ಲಿ ಎಲೆಕ್ಷನಲ್ಲಿ, ಎರಡು ಮುನ್ಸಿಪಲ್ ಎಲೆಕ್ಷನಲ್ಲಿ. ಈ ತಾಕತ್ತು ಯಾರಪ್ಪ ಅಂದರೆ ಅಲ್ಪಸಂಖ್ಯಾತರು. ಐವತ್ತೈದು ಸಾವಿರ ಓಟು ಆತನ ಕೇಳದೇ ಇದ್ರು ಕೂಡ ಆತನಿಗೆ ಓಟ್ ಹಾಕಿದ್ರು. ಅದು ಅಲ್ಪಸಂಖ್ಯಾತ ತಾಕತ್ತು, ಆತನ ತಾಕತ್ತಲ್ಲ. ಮೊನ್ನೆ ಮುನ್ಸಿಪಾಲ್ಟಿಯಲ್ಲಿ ಹದಿನಾರು ಜನ ಕೌನ್ಸಿಲರ್ಸ್ ಇದ್ದಿದ್ದು, ಹದಿನೈದು ಜನ ಕೌನ್ಸಿಲರ್ಸು, ನಸೀರ್ ಸಾಹೇಬ್ರದ್ದು ಒಂದು ಓಟು, ಹದಿನಾರು ಓಟ್ ಇದ್ದಿದ್ದು. ಹದಿನಾರು ಓಟು ಅಲ್ಪಸಂಖ್ಯಾತರಲ್ಲಿ ನನ್ನ ಕಡೆ ಇದ್ದಿದ್ದು ನಾಲ್ಕೇ ಓಟು, ನಂದು ಸೇರಿಸಿ ಐದು ಓಟು, ಇನ್ನು ಹನ್ನೊಂದು ಓಟು ಅವ್ರ ಕಡೆ ಇದ್ದಿದ್ದು. ಅವರು ಇವತ್ತು ಅವರು ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಯಾರಿಂದ ಗೆದ್ದಿದ್ದಾರೆ ಅಂದರೆ ಅಲ್ಪಸಂಖ್ಯಾತರ ಓಟಿಂದ ಗೆದ್ದಿರೋದು. ಆತನ ಆತನ ಹೇಳ್ಬೇಕಾದ್ರೆ ಏನಪ್ಪ ಅಂದರೆ, ನನ್ನ ತಾಕತ್ತು ನಸೀರ್ ಅಹಮದ್ ನನ್ನ ತಾಕತ್ತು ಅಂತ ಹೇಳ್ಬೇಕಾಗಿತ್ತು, ಇಲ್ಲ ಅಲ್ಪಸಂಖ್ಯಾತರು ನನ್ನ ತಾಕತ್ತು ಅಂತ ಹೇಳ್ಬೇಕಾಗಿತ್ತು. ಆವಾಗ ಒಪ್ಕೋತೀನಿ ನಾನು. ಅದನ್ನು ಬಿಟ್ಬಿಟ್ಟು ಅವ್ರನ್ನ ಮೈನಸ್, ಅವ್ರನ್ನ ಮುಸ್ಲಿಮ್ಸ್ನ ಪಕ್ಕಕ್ಕೆ ಇಟ್ಬಿಟ್ಟು ಆತನ ತಾಕತ್ತು ತೋರಿಸ್ಲಿ ನೋಡೋಣ. ಯಾಕೆ ಮೂರು ಎಲೆಕ್ಷನ್ ಸೋತಾತ? ಡೆಪಾಸಿಟ್ ಬರಲಿಲ್ಲ. T A P C M S election deposit ಬರಲಿಲ್ಲ, P L D bank election deposit ಬರಲಿಲ್ಲ, ಪಾರ್ಲಿಮೆಂಟ್ ಎಲೆಕ್ಷನ್ ಯಾಕೆ ಆತನ ತಾಕತ್ತು ತೋರಿಸ್ಲಿಲ್ಲ?
ಹಾಂ ಸರ್. ನಿಜ ನಿಜ.
ಆತನ ತಾಕತ್ತಿದ್ರೆ ಪಾರ್ಲಿಮೆಂಟ್ ಎಲೆಕ್ಷನ್ ಗೆಲ್ಸ್ಬೋದಾಗಿತ್ತಲ್ಲ. ಎಲ್ಲಿ ಮುಸ್ಲಿಮ್ಸ್ ಇದ್ದಾರೋ ಅಲ್ಲಿ ಮಾತ್ರ ನಿನ್ನ ತಾಕತ್ತು ಅಷ್ಟೇ.
ಹ್ಞೂ ಸರ್.
ನಿನ್ನ ಬಂಡವಾಳ ಏನಿದ್ರು ಮುಸ್ಲಿಮ್ಸ್ ಅಷ್ಟೇ.
ಓಕೆ, ಹ್ಞೂ, ಎಸ್ ಸರ್.
ಸರ್, ಇನ್ನು ಒಂದೂವರೆ ಒಂದೂವರೆ ವರ್ಷ ಎಲೆಕ್ಷನ್ ಇದೆ ನಗರಸಭೆದು. ಮುಂದಿನ ನಡೆ ನಿಮ್ಗೇನು ಸರ್? ಕಾಂಗ್ರೆಸ್ ಅವ್ರಿಗೂ ನಿಮ್ಗೆ ವಿಪ್ ಜಾರಿ ಮಾಡಿದ್ದಾರೆ, ಜೆ ಡಿ ಎಸ್ ಅವರು ಬಿ ಜೆ ಪಿ ಅವ್ರಿಗೆ ಸೇರಿದ್ದಾರೆ. ನೀವು ಮತ್ತೆ ಯಾವ ಪಾರ್ಟಿಯಿಂದ?
ನೋಡಿ, ಕಾಂಗ್ರೆಸ್ ಪಾರ್ಟಿ ಯಾರಪ್ಪಂದು ಅಲ್ಲ, ಕಾಂಗ್ರೆಸ್ ಪಾರ್ಟಿ ಯಾರಪ್ಪಂದು ಅಲ್ಲ. ಕಾಂಗ್ರೆಸ್ ಪಾರ್ಟಿಗೆ ನಾವು ಹೋಗ್ಬೇಕು, ನಾವು ಅಲ್ಲಿ ಕೆಲಸ ಮಾಡಬೇಕು ಅಂದ್ರೆ ಯಾವ ದೊಣ್ಣೆ ನಾಯಕನ ಅಪ್ಪಣೆಯನ್ನು ನನಗೆ ಬೇಕಾಗಿಲ್ಲ.
ಹ್ಞೂ.
ನಾನು ಕಾಂಗ್ರೆಸ್ ಪಾರ್ಟಿಲಿ ಗೆದ್ದಿರೋ ನಾನು.
ಹ್ಞೂ
ಈ ದೊಣ್ಣೆ ನಾಯಕರಿಗೆ ಅಪ್ಪಣೆ ನನಗೇನು ಬೇಕಾಗಿಲ್ಲ.
ಆಹ್ವಾನ ಕೊಟ್ಟಲಿಲ್ಲ ಅಂದರೂ ನೀವು ಹೋಗ್ಬೋದು.
ಆಹ್ವಾನ ಕೊಟ್ಟಿದ್ರೆ ಹೋಗ್ತಾ ಇದ್ದೆ ಮೀಟಿಂಗ್. ಎಲ್ಲಿ ಪಾರ್ಟಿ ಆಫೀಸಲ್ಲಿ ನಡೆದಿದ್ರೆ ನಾನು ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ
ಯಾರು ಅವ್ರ ಪ್ರೈವೇಟ್ ಗೆಸ್ಟ್ ಹೌಸಲ್ಲಿ ಮೀಟಿಂಗ್ ನಾನು ಯಾಕೆ ಹೋಗ್ಬೇಕು? ನಾನು ಯಾಕೆ ಹೋಗ್ಬೇಕು ಅವ್ರಿಗೆ?
ಕನ್ನಡ
ಎಸ್ ಡಿ ಪಿ ಕೆ ಬಗ್ಗೆ ನಿಮಗೆ ಯಾವ ಕಾರಣದಿಂದ ಸಪೋರ್ಟಿಂಗ್ ಮಾಡಿದ್ದಾರೆ?
ನೋಡಿ, ಎಸ್ ಡಿ ಪಿ ಅವ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಎಸ್ ಡಿ ಪಿ ಅವ್ರದ್ದು ಅಜೆಂಡಾ ಏನಪ್ಪ ಅಂತ ಕೇಳಿದ್ರೆ, ಅಲ್ಪಸಂಖ್ಯಾತರಿಗೆ ಒಳ್ಳೇದಾಗಬೇಕು, ಅಲ್ಪಸಂಖ್ಯಾತರ ಸಮಸ್ಯೆಗಳಿಗೆ ಸಾಲ್ವ್ ಆಗಬೇಕು ಅನ್ನೋದು ಅವ್ರ ಇಂಟೆನ್ಷನ್ನು. ಆ ಇಂಟೆನ್ಷನಲ್ಲಿ ಫಸ್ಟ್ ಪ್ರಯಾರಿಟಿ ಅವರು ಕಮ್ಯುನಿಟಿ ಕೊಡ್ತಾರೆ.
ಹ್ಞೂ
ಆದರೆ ಅದೇನು ಆಯಿತು ಗೊತ್ತಿಲ್ಲ ಅವ್ರಿಗೆ. ಈ ವಿಚಾರದಲ್ಲಿ ಅವ್ರ ಕಮ್ಯುನಿಟಿನ ಮರ್ತಿದ್ದಾರೆ.
ಹ್ಞೂ.